ಸರಳವಾಗಿರಬೇಕು. ಲೈಫ್ ಲಾಂಗ್ ನಾನು ವೈದ್ಯರ ಹತ್ರ ಹೋಗಬಾರ್ದು, ನಾನು ಕಾಯಿಲೆ ಬಿಡಬಾರ್ದು ಅಂದರೆ ಕೆಲವು ಸರಳವಾದ ಸೂತ್ರಗಳನ್ನ ನಿಮಗೆ ಹೇಳ್ಕೊಡ್ತೀನಿ. ಅದನ್ನು ನೀವು ಬೇಕಾದರೆ ನೆನ್ಪಿಟ್ಕೊಳ್ಳಿ ಅಥವಾ ನೋಟ್ಬುಕ್ ಇದೆ ಬರೆದು ಇಟ್ಕೊಳ್ಳಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ಪ್ರತಿಯೊಬ್ಬರಿಗೂ ಇದು ಅನ್ವಯಿಸ್ತದೆ. ಆದರೆ ಅದಕ್ಕಿಂತ ಮೊದಲು ನಾನೊಂದು ಪಾಯಿಂಟ್ ಹೇಳ್ತೇನೆ. ಬುದ್ಧ, ಗೌತಮ ಬುದ್ಧ ನಿಮಗೊಂದು ವಿಚಾರವನ್ನು ಹೇಳಿದ್ದಾರೆ. ಈ ಭೂಮಿಗೆ ಒಂದು ಸತ್ಯವಾದ ಘಟನೆಯನ್ನ, ವಿಚಾರವನ್ನ ಬುದ್ಧ ಭೂಮಿಗೆ ಒಂದು ವಿಚಾರವನ್ನ ಏನ್ ಹೇಳಿದ್ದಾರೆ ಅಂದ್ರೆ, ಜನರಿಗಾಗಿ ಸೂರ್ಯನ ಕೆಳಗೆ ಭೂಮಿಯ ಮೇಲೆ ಕಾಯಿಲವನ್ನ ಗುಣಪಡಿಸುವ ಯಾವ ಔಷಧಿನೂ ಇಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಸೂರ್ಯನ ಕೆಳಗೆ ಭೂಮಿಯ ಮೇಲೆ ಕಾಯಿಲವನ್ನ ಗುಣಪಡಿಸುವ ಯಾವ ಔಷಧಿನೂ ಇಲ್ಲ. ಹಾಗಾದ್ರೆ ನಮ್ಮಲ್ಲಿ ಅನೇಕ ಮೆಡಿಕಲ್ ಶಾಪ್ ಎಲ್ಲ ಇದೆಯಲ್ಲ, ಅವರೆಲ್ಲ ಗುಳಿಗೆ ಮಾತ್ರೆ ಇಟ್ಟಿದಾರಲ್ಲ, ಅದೆಲ್ಲ ಏನು? ಅವೆಲ್ಲ ಪೇಯ್ನ್ ಕಿಲ್ಲರ್ಸ್, ಅವು ಔಷಧಿಗಳಲ್ಲ. ಅವುಗಳೆಲ್ಲವೂ ನಿಮ್ಮ ನೋವನ್ನ, ಕಾಯಿಲೆಯನ್ನ ನಿಯಂತ್ರಣದಲ್ಲಿಡ್ತವೆ ಅಲ್ಲದೆ ಅವು ಔಷಧಿಗಳಲ್ಲ. ಸರಿ, ಅದು ಔಷಧಿಗಳಲ್ಲ ಅಂದ್ರಲ್ಲ, ಈಗ ಆಲ್ರೆಡಿ ನಮ್ಗೆ ಬಂದ್ಬಿಟ್ಟಿದೆಯಲ್ಲ ಕಾಯಿಲೆ, ಕೆಲವರು ಲಿಸ್ಟ್ ಇರ್ತಾರೆ, ನನಗೆ ಆ ಕಾಯಿಲೆ ಇದೆ, ಈ ಕಾಯಿಲೆ ಇದೆ, ನಾನು ಏನ್ ಮಾಡೋದು? ಆ ಎಲ್ಲ ಕಾಯಿಲೆಗಳನ್ನ ನೀವು ಆರಾಮಾಗಿ ಇವತ್ತಿಂದಾನೇ ಅದನ್ನ ನಿಯಂತ್ರಣಕ್ಕೆ ತಂದ್ಕೊಳ್ಬೋದು. ಅದು ಯಾವುದರಿಂದ? ಆಹಾರ ಕ್ರಮದಿಂದ ಸರಿ ಮಾಡ್ಕೊಳ್ಬೋದು, ದಿನಚರಿಯನ್ನ ಬದಲಾಯಿಸ್ಕೊಳ್ಳೋದು, ನಮ್ಮ ಆಲೋಚನೆಗಳನ್ನ ಬದಲಾಯಿಸ್ಕೊಳ್ಳೋದು. ಇದಿಷ್ಟು ಮಾಡಿದರೆ ನಿಮ್ಮ ದೇಹದಲ್ಲಿರುವ ಎಲ್ಲ ರೋಗಗಳು, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನಿಮ್ಮ ಆಚಾರವನ್ನ, ದಿನಚರಿಯನ್ನ, ನಿಮ್ಮ ಆಹಾರ ಕ್ರಮವನ್ನ ಸರಿ ಮಾಡಿಕೊಂಡ್ರೆ ನಿಮ್ಮ ದೇಹದಲ್ಲಿರುವ ಎಲ್ಲ ಕಾಯಿಲೆಗಳು ತಾನಾಗೆ ಒಂದೊಂದು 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 ಹೊರಗಡೆ ಹೋಗ್ತಾ ಇರ್ತವೆ. ಅದಕ್ಕೆ ನೀವೇನ್ ಮಾಡಬೇಕು ಅಂದ್ರೆ, ಕೆಲವು ಸರಳವಾದ ವಿಧಾನವನ್ನ ಒಂದು 30 ದಿನ ಅಭ್ಯಾಸ ಮಾಡಿ. ನಿಮ್ಗೆ ಯಾವುದೇ ಕಾಯಿಲೆ ಲಿಸ್ಟ್ ಬರೆದು ಇಟ್ಕೊಳ್ಳಿ, ನಿಮ್ಗೆ ಏನೇನು ಕಾಯಿಲೆ ಇದೆ ಲಿಸ್ಟ್ ಬರೆದು ಇಟ್ಕೊಳ್ಳಿ. ನಾನು ಹೇಳೋದನ್ನ ಒಂದು 30 ದಿನ ಸರಳವಾಗಿ ಅಭ್ಯಾಸ ಮಾಡಿ. ಆಮೇಲೆ 30 ದಿನ ಕಳೆದ ಮೇಲೆ ನಿಮ್ಮ ವೈದ್ಯರ ಹತ್ರ ಹೋಗ್ಬಿಟ್ಟು ಅಥವಾ ಯಾವುದೋ ಲ್ಯಾಬ್ಗೆ ಹೋಗ್ಬಿಟ್ಟು ಟೆಸ್ಟ್ ಮಾಡಿ ನೋಡಿ, ಅವು ಯಾವುದು ಬೇರು ಸಮೇತ ಹೋಗಿರ್ತವೆ. ಅದಕ್ಕೆ ನೀವು ಮಾಡಬೇಕಾಗಿರೋದು ಸರಳವಾದ ವಿಧಾನ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬೆಚ್ಚಗಿನ ನೀರನ್ನು ಕುಡಿಯೋದು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲರೂ ಒಂದು ಲೋಟ ಬೆಚ್ಚಗಿನ ನೀರನ್ನು ಕುಡಿಯೋದು. ಅದು ಮುಖ ತೊಳೆದ ಮೇಲ, ಹಲ್ಲುಜ್ಜಿದ ಮೇಲ ಅಂತೆಲ್ಲ ಕೇಳೋಕೆ ಹೋಗ್ಬೇಡಿ. ನೀವು ಮುಖನಾದ್ರೂ ತೊಳಿರಿ, ಹಲ್ಲಾದ್ರೂ ಉಜ್ಜಿ, ಹಾಗೇನೂ ಕುಡಿಬೋದು. ಹಾಗೆ ಕುಡಿದ್ರಂತೂ 100 ಪಾಲು ಲಾಭ. ಹಲ್ಲುಜ್ಜಿ ಕುಡಿದ್ರೆ ಒಂದು 90 ಭಾಗ ಲಾಭ ಬರ್ತದೆ. ಹಲ್ಲುಜ್ಜದೆ ಕುಡಿಯೋದೇ ಬಹಳ ಶ್ರೇಷ್ಠ.
ಅದರಿಂದ ಒಂದು ಲೋಟ ಬೆಚ್ಚಗಿನ ನೀರನ್ನು ಕುಡಿಯಿರಿ ಬೆಳಿಗ್ಗೆ ಎದ್ದ ತಕ್ಷಣ. ರಾತ್ರಿ ಮಲಗುವಾಗ ಒಂದು ಲೋಟ ಬೆಚ್ಚಗಿನ ನೀರನ್ನು ಕುಡಿದು ಮಲಗಿ. ನಂಬರ್ 2, ನಿಮ್ಮ ಹಾಸಿಗೆಯಲ್ಲೇ ಕುಳಿತುಕೊಂಡು ಒಂದು ಲೈಟಾಗಿ ಒಂದು 2 ನಿಮಿಷ ಪ್ರೇಯರ್ ಮಾಡಬೇಕು. ಏನು ಪ್ರೇಯರ್ ಮಾಡಬೇಕು? ನಾನು ಏನೇ ಸಂದರ್ಭ ಬಂದರೂ ಇವತ್ತು ಯಾರ ಜೊತೆಲೂ ಜಗಳ ಆಡಲ್ಲ. Very very important. ಬರೀ ಹೊಟ್ಟೆಗೆ ತಿನ್ನೋದು ಮಾತ್ರ ಬದಲಾಯಿಸ್ಕೊಳ್ಳೋದಲ್ಲ, ನಮ್ಮ ಆಲೋಚನೆಗಳನ್ನು ಸಮೇತ ಏನು ಮಾಡಬೇಕು? ಬದಲಾಯಿಸ್ಕೊಳ್ಬೇಕು. ಇವತ್ತು ಬೇರೆ ಬೇರೆ ಥರದಲ್ಲಿ 10% ಕಾಯಿಲೆ ಬಂದಿದ್ರೆ, ಆಹಾರ ತಿಂದು 10% ಕಾಯಿಲೆ ಬಂದಿದ್ರೆ, ಏನೇನೋ ಯೋಚನೆ ಮಾಡಿನೇ 90% ಕಾಯಿಲೆ ಬಂದಿರೋದು ಇವತ್ತು. ನಮಗೇನು ಯೋಚನೆ? ಅವ್ರು ಹೆಂಗೆ ಕಾರ್ ತಗೊಂಡ್ರು, ಅವ್ರ ಮಗನಿಗೆ ಸೀಟ್ ಹೆಂಗೆ ಸಿಕ್ತು, ಅವ್ರು ಹೇಗೆ ಆ ಥರ ಒಳ್ಳೊಳ್ಳೆ ಬಟ್ಟೆ ಹಾಕ್ತಾ ಇದ್ದಾರೆ, ಇದ್ರ ಬಗ್ಗೆನೇ ಯೋಚನೆ ಮಾಡಿ ಯೋಚನೆ ಮಾಡಿ ಕೆಲವರು ಕಾಯಿಲೆಗಳಿಗೆ ಗುರಿ ಆಗ್ಬಿಡ್ತಾರೆ. ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟುಬಿಡಿ. ಶಿಕ್ಷಣ ಇಲಾಖೆಯಲ್ಲಿ ಅನೇಕ ಜನ ನಮಗೆ ಪರಿಚಯ ಇದ್ದಾರೆ. ಅದರಲ್ಲಿ ಒಬ್ಬರು, ಇದು ಮೈಸೂರು ಜಿಲ್ಲೆಗೆ ಸೇರುತ್ತಾ? ಇದು ಮೈಸೂರು ಜಿಲ್ಲೆನಾ? ಮೈಸೂರು ಜಿಲ್ಲೆಗೆ ಸೇರುತ್ತೆ. ಮಂಡ್ಯದಲ್ಲಿ ಇಲ್ಲಿ ಚಿಕ್ಕ ಅಂಕನಹಳ್ಳಿ ಅಂತೇನೋ ಒಂದು ವಿಲೇಜ್ ಬರ್ತದೆ. ಅಲ್ಲಿ ನಮ್ಮ ಡಾಕ್ಟರ್ ದೊಡ್ಡೇಗೌಡರು ಅಂತ ಹೆಡ್ ಮಾಸ್ಟರ್ ಆಗಿದ್ದರು. ಅವರು ಇವಾಗ ಡಾಕ್ಟರ್ ದೊಡ್ಡೇಗೌಡರು ಮಡಿಕೇರಿಯಲ್ಲಿ BO ಆಗಿ ಈಗ ಮೊನ್ನೆ ಬೇರೆ ಕಡೆಗೆ ಅವರು ಟ್ರಾನ್ಸ್ಫರ್ ಆಗಿದ್ದಾರೆ. ಅವರು ಒಂದು ಶಾಲೆಯಲ್ಲಿ ಹೋದಾಗ ಹೇಳ್ತಾ ಇದ್ರು, ನೋಡಿ ನಮ್ಮ ಈ ಮಕ್ಕಳೆಲ್ಲ ಮಂಡ್ಯ ಜಿಲ್ಲೆ ಮಕ್ಕಳು, ಭಾರಿ ಒಳ್ಳೆ ಮಕ್ಕಳು. ಒಂದು ಸಮಸ್ಯೆ ಏನಪ್ಪ ಅಂದರೆ, ಇವ್ರ ಮನೇಲಿ ಏನಾದರೂ ಕೋಳಿ ಕುಯ್ದು ಅಡುಗೆ ಮಾಡಿದ್ರೆ 3 ದಿನ ಶಾಲೆಗೆ ಬರಲ್ಲ. ಅವ್ರ ಮನೇಲಿ ಕೋಳಿ ಕುಯ್ದು ಅಡುಗೆ ಮಾಡಿದ್ರೆ 3 ದಿನ ಶಾಲೆಗೆ ಬರಲ್ಲ. ಪಕ್ಕದ ಮನೆಯವ್ರು ಕುಯ್ದ್ರೆ 6 ದಿನ ಬರಲ್ಲ. ಇದೇನಪ್ಪ, ಅವ್ರ ಮನೇಲಿ ಏನೋ ಕುಯ್ದಾಗ ಖುಷಿ ಇರ್ತದೆ, ಸಂತೋಷ ಇರ್ತದೆ, ಊಟ ಮಾಡಿ ಒಂದು 3 ದಿನ ರಜೆ ಹಾಕ್ಬಿಡ್ತಾರೆ. ಪಕ್ಕದ ಮನೆಯವ್ರದ್ದಾದ್ರೆ ಏನಂದ್ರೆ, ಆ ಪಕ್ಕದ ಮನೆಯವ್ರು ಹೆಂಗ್ ಕುಯ್ದ್ರು ಹೆಂಗ್ ಕುಯ್ದ್ರು ಅಂತ ಯೋಚನೆ ಮಾಡ್ಕೊಂಡೇ 6 ದಿನ ಅವ್ರು ಶಾಲೆಗೆ ಬರೋದಿಲ್ಲ ಅಂತ. ಹೀಗೆ ನಾವು ಯಾವಾಗಲೂ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡೋದಕ್ಕಿಂತ ನಮ್ಮ ಬಗ್ಗೆ ಯೋಚನೆ ಮಾಡಿದರೆ ನಾವು ಬಹಳ ಬೇಗ ಅಭಿವೃದ್ಧಿಯನ್ನು ಹೊಂದ್ತೀವಿ. ನಮ್ಗೆ ಯಾವಾಗಲೂ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡಿ ಯೋಚನೆ ಮಾಡಿ ನಮ್ಮ ಕೆಲಸಗಳನ್ನೆಲ್ಲ ನಾವೇನು ಮಾಡಿದ್ದೀವಿ, ಕುಂಠಿತಗೊಳಿಸ್ಕೊಂಡಿದ್ದೀವಿ. ನಂಬರ್ 1, ಬೆಳಿಗ್ಗೆ ಎದ್ದಂಗೆ ಮಾಡೋದು ಯಾವುದು? ಒಂದು ಲೋಟ ಬಿಸಿ ನೀರು ಕುಡಿಯೋದು. ರಾತ್ರಿ ಮಲಗುವಾಗ ಒಂದು ಲೋಟ ಬಿಸಿ ನೀರು ಕುಡಿದು ಮಲಗೋದು. ಇದನ್ನು ನಿಮ್ಮ ಲೈಫಲ್ಲಿ ಯಾವತ್ತೂ ಮರಿಬೇಡಿ. ನಾನು ಹೇಳೋದು ಯಾವುದೋ 15 ದಿನಕ್ಕೆ 20 ದಿನಕ್ಕೆ ಔಷಧಿ ಅಲ್ಲ ಇದು. ಇದನ್ನು ನೀವು ಜೀವನ ಪರ್ಯಂತ ಇದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ಎರಡನೇದು, ಹಾಸಿಗೆಲ್ಲೇ ಕುಳಿತುಕೊಂಡು ಇವತ್ತು ನಾನು ಯಾರ ಜೊತೆಲೂ ಜಗಳ ಆಡಲ್ಲ, ಕೋಪ ಮಾಡ್ಕೊಳ್ಳಲ್ಲ, ಇದು ಎರಡನ್ನ ಮಾಡಿ ನಿಮ್ಮ ಆರೋಗ್ಯದಲ್ಲಿ ಎಷ್ಟು ಬದಲಾವಣೆ ಆಗ್ತದೆ ನೋಡಿ. ಆಮೇಲೆ ನೀವೇನು ಮಾಡ್ಬೇಕಂದ್ರೆ, ಹಸಿದಾಗ ಊಟ ಮಾಡಬೇಕು. ಯಾವಾಗ ಊಟ ಮಾಡಬೇಕು? 8 ಗಂಟೆ ಆಗೋಯ್ತು, ಊಟ ಮಾಡೋಣ, ಎಷ್ಟು ಗಂಟೆ ಆಯ್ತು? ಬೆಳಿಗ್ಗೆ 8 ಗಂಟೆ ಆಗೋಯ್ತು, ನಾಷ್ಟ ಮಾಡೋಣ ಅಂತ ಅಲ್ಲ. ಹಸಿದಿದ್ಯಾ ನಾಷ್ಟ ಮಾಡಿ, ಹಸಿದಿದ್ಯಾ ಊಟ ಮಾಡಿ ಅಷ್ಟೇ. ನೋಡಿ, ಸಾವಿರಾರು ವರ್ಷಗಳಿಂದ ನಮ್ಮಲ್ಲಿರುವಂಥ ಆಹಾರ ಕ್ರಮದಲ್ಲಿ ಮನುಷ್ಯ ಒಬ್ಬನೇ ತನ್ನ ಆಹಾರವನ್ನ ಇವತ್ತು ಬದಲಾಯಿಸಿಕೊಂಡಿರೋದು. ಬಾಕಿ ಇನ್ನು ಯಾವ ಪ್ರಾಣಿನೂ ತನ್ನ ಆಹಾರವನ್ನ ಇದುವರೆಗೂ ಬದಲಾಯಿಸಿಲ್ಲ. ಹಣ್ಣು ತಿನ್ನುವ ಪಕ್ಷಿಗಳು ಹಣ್ಣನ್ನೇ ತಿಂತಾ ಇದೆ, ಮಾಂಸಾಹಾರ ತಿನ್ನುವಂಥ ಪಕ್ಷಿಗಳು ಮಾಂಸಾಹಾರವನ್ನೇ ತಿಂತಾ ಇದೆ, ಹುಳ ಉಪ್ತೆಯನ್ನು ತಿನ್ನೋದು ಹುಳ ಉಪ್ತೆನೇ ತಿಂತಾ ಇದೆ. ನಿಮಗೆ ಚೆನ್ನಾಗಿ ನೆನಪಿರ್ಲಿ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ನಾಯಿ ಸಾಕಿರೋರಿದ್ರೆ ಆ ನಾಯಿಗೆ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಅದಕ್ಕೆ ಏನಾದ್ರೂ ಆರೋಗ್ಯ ಸರಿ ಇಲ್ಲ ಅಂದ್ರೆ ನೀವು ತಗೊಂಡೋಗಿ ಬಿರಿಯಾನಿ ಇಟ್ಟರು ಅದು ತಿನ್ನಲ್ಲ. ನಾವೇನ್ ಮಾಡ್ತೀವಿ, ಮನುಷ್ಯರಿಗೆ ಹುಷಾರಿಲ್ಲ ಅಂದ್ರೆ ಅವತ್ತು ಸ್ಪೆಷಲ್ ಟ್ರೀಟ್ಮೆಂಟ್, ಏನೇನು ತಿನ್ನಬಾರ್ದು ಅವತ್ತೆಲ್ಲ ತಗೊಂಡೋಗಿ ನಾವು ತಿನ್ನಿಸ್ತೇವೆ. ನಮ್ಮ ದೇಹಕ್ಕೆ ಹೇಗೆ ವಿಶ್ರಾಂತಿ ಬೇಕೋ ಹಾಗೆ ನಮ್ಮ ಜೀರ್ಣಕ್ರಿಯೆಗೂ ವಿಶ್ರಾಂತಿ ಬೇಕು. ಅದರಿಂದ ಹಸಿದಾಗ ಊಟ ಮಾಡಿ. ನಾನು ತುಂಬ ಜನರು ಹೇಳ್ತಾರೆ, ನಾವು ಬೆಳಿಗ್ಗೆ ಏಳಲಿಕ್ಕೆ ನಾವು ಏನು ಮಾಡ್ತೀವಿ, ಅಲಾರಾಮ್ ಇಡ್ತೀವಿ. ನಮ್ಮ ಯೋಗೇಶ್ ಹೇಳ್ತಾ ಇದ್ರು, ಬೆಳಿಗ್ಗೆ ಏಳಲಿಕ್ಕೆ ಅಲಾರಾಮ್ ಇಡೋದು ಬೇಡ, ರಾತ್ರಿ ಮಲಗಲಿಕ್ಕೆ ಅಲಾರಾಮ್ ಇಡುವಂಥ ಸ್ಥಿತಿ ಬಂದಿದೆ ಇವತ್ತು. ದಯಮಾಡಿ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ರಾತ್ರಿ ಎಲ್ಲರೂ ಬಹಳ ಬೇಗ ಮಲಗುವ ಅಭ್ಯಾಸ ಇಡಿ. ಬೇಗ ಮಲಗಬೇಕು, ಬೇಗ ಏಳ್ಬೇಕು. ನೀವು ಮಲಗೋದು ಲೇಟ್ ಆದ್ರೆ ಈ ದೇಹದ ಸಿಸ್ಟಮ್ ಎಷ್ಟು ಅದ್ಭುತವಾಗಿದೆ ಅಂದ್ರೆ ನಿಮಗೆ ಕೇಳಿದ್ರೆ ಆಶ್ಚರ್ಯ ಆಗ್ಬಿಡ್ತದೆ. ಈ ದೇಹ ಎಂಥ ಒಂದು ಸಿಸ್ಟಮ್ ಅನ್ನು ಇಟ್ಕೊಂಡಿದೆ ಅಂದ್ರೆ, ನಮ್ಮ ದೇಹಕ್ಕೆ ಯಾವುದೇ ಕಾಯಿಲೆ ಬಂದ್ರು, ಇನ್ಕ್ಲೂಡ್ ಕ್ಯಾನ್ಸರೇ ಬರಲಿ, ಚಿಂತೆ ಇಲ್ಲ. ಕ್ಯಾನ್ಸರ್ ಗೊತ್ತಾದ್ಮೇಲೆ ನಿಮಗೆ ಬಂದಿದೆ ಅಂತ ಗೊತ್ತಾಗೋದು. ಅದ್ರ ಮೊದಲು ನಮ್ಮಲ್ಲಿ 7-8 ತರ ಕ್ಯಾನ್ಸರ್ ನಮ್ಮ ದೇಹದಲ್ಲಿ ಇದೆ, ಎಲ್ಲರಿಗೂ ಇದೆ. ಈಗ ಎಲ್ಲರಿಗೂ ಇದೆ. ನೀವು ಟೆಸ್ಟ್ ಮಾಡಿ ನೋಡಿ ಬೇಕಾದ್ರೆ, ಕ್ಯಾನ್ಸರ್ ಇದೆ ಎಲ್ಲರ ದೇಹದಲ್ಲಿ. 1-2 ಕ್ಯಾನ್ಸರ್ ಇಲ್ಲ, 365 ತರದ ಕ್ಯಾನ್ಸರ್ ಇದೆ ಇವತ್ತು. ಆ 365 ತರದ ಕ್ಯಾನ್ಸರ್ಗೆ ಒಂದೇ ಒಂದು ಔಷಧಿ ಭೂಮಿ ಮೇಲೆ ಇದೆ ಅಂದ್ರೆ ನಿಮ್ಮ ಪಾರಿಜಾತದ ಗಿಡ. ಪಾರಿಜಾತದ ಗಿಡ ಯಾರ್ಯಾರ ಮನೇಲಿ ಇದೆ? ಇಲ್ಲ, ಪಾರಿಜಾತದ ಗಿಡ ಇಲ್ಲ ನಿಮ್ಮ ಹತ್ರ. ಪಾರಿಜಾತದ ಗಿಡ ನಿಮ್ಮ ಹಳೆಯ ಕಾಲದಲ್ಲಿ ಯಾವುದಾದ್ರೂ ವಿಷ್ಣು ದೇವಸ್ಥಾನ ಇದ್ರೆ ಅಲ್ಲೊಂದೊಂದು ಗಿಡವನ್ನ ನೆಟ್ಟಿರ್ತಾರೆ. ಪಾರಿಜಾತದ ಎಲೆ ಎಲ್ಲಾ ತರದ ಕ್ಯಾನ್ಸರ್ ಅನ್ನ ಕೊಲ್ಲುವ ಶಕ್ತಿ ಇದೆ. ಅದು ನಿಮ್ಗೆ ಏನಾದರೂ ಬೇಕು ಅಂದ್ರೆ ಮುಂದಿನ ದಿನದಲ್ಲಿ ನಾನಿಲ್ಲಿ ಸ್ವಾಮೀಜಿಯವರ ಮಠದಲ್ಲಿ ಒಂದು 150-200 ಗಿಡ ತಂದು ಕೊಟ್ಟಿರ್ತೀನಿ, ನಿಮ್ಮ ಮನೆ ಹತ್ರ ತಗೊಂಡೋಗಿ ನಡಿ. ಅದಕ್ಕೆ ಮೊದಲು ಅದಕ್ಕೆ ಮೊದಲು ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಪ್ರತಿ ವರ್ಷ ಅದು ಯಾವ್ದ್ಯಾವುದೋ ಬರ್ತ್ಡೇಗೆ ಕೇಕ್ ತಂದು ಕಟ್ ಮಾಡೋ ಬದಲು ಒಂದು ವರ್ಷಕ್ಕೆ ಒಂದು ಗಿಡ ನಡಿ. ಯಾವ ಗಿಡ ನೆಡಬೇಕು? ಕೆಲವ್ರು ಹೇಳ್ತಾರೆ ನಮ್ಮ ಹುಣಸೂರಲ್ಲಿ ನಮ್ಮದು ಹೊಗೆ ಸೊಪ್ಪು ಜಾಗ. ತುಂಬ ಜನ ನಮ್ಮ ಹುಣಸೂರು ಅಂದರೆ ನಮ್ಮನ್ನ ಒಂದು ಗೇಲಿ ಮಾಡ್ತಾರೆ, ಏನು ಬರೀ ಹೊಗೆ ಸೊಪ್ಪು ಬೆಳಿತೀರಾ, ಹೊಗೆ ಸೊಪ್ಪು ಬೆಳಿತೀರಾ ಅಂತ. ನಮ್ಮ ರೈತರಲ್ಲಿ ಒಂದು ದೊಡ್ಡ ಒಂದು ಕಲ್ಪನೆ ಇದೆ, ಏನಂದರೆ ನಾನು ನಟ್ಟಿರೋ ಹೊಗೆ ಗಿಡ ಎರಡೇ ಇರಬೇಕು. ನಾನು ನಟ್ಟಿರೋ ಹೊಗೆ ಗಿಡ. ಆ ಬಿಜಾಪುರದಲ್ಲಿ ಹೋದರೆ ನಾನು ನಟ್ಟಿರೋ ದ್ರಾಕ್ಷಿ ಗಿಡ ಇದು. ಇಲ್ಲ ನಾನು ನಟ್ಟಿರೋ ಯಾವುದು? ಕಬ್ಬು. ಕಬ್ಬು ನೀವೆಲ್ಲ ಏನು ತಿಳ್ಕೊಂಡಿದ್ದೀರ ಅಂದರೆ ಕಬ್ಬನ್ನ ಬೆಳೀತಾ ಇರೋದು ಸಕ್ಕರೆಗೆ ಅಂತ. ಸಕ್ಕರೆಗೆಲ್ಲ ಬೆಳೀತಾ ಇರೋದು ಅದು ಬೇರೆ ಕತೆ, ಅದಿರಲಿ, ಅದೊಂದು ಕಡೆ ಇರಲಿ. ಆದರೆ ನಮ್ಮ ಸ್ವಾತಂತ್ರ್ಯ ಬಂದಾಗ.